ಎಲ್ಲರಿಗೂ ನಮಸ್ಕಾರ. Namma Kannada YouTube ಚಾನೆಲ್ಗೆ ಸ್ವಾಗತ. ಇದೇ ಜನವರಿ 22, 2024ರಂದು ayodhya ರಾಮ ಮಂದಿರದಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದ್ದು, ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವ ಈ ಶುಭ ಗಳಿಗೆಗೆ ಇನ್ನೇನು ದಿನಗಣನೆ ಆರಂಭವಾಗಿದೆ. ಪ್ರಕೃತಿಯೇ ದೇವರು, ಹಸಿರೇ ನಮ್ಮ ಉಸಿರು. ಈ ಪರಿಕಲ್ಪನೆಯೊಂದಿಗೆ ಬಾಲರಾಮನ ಪ್ರತಿರೂಪವಾಗಿ ಪುಟ್ಟ ಗಿಡವೊಂದನ್ನ ನೆಡುವ ಮೂಲಕ ಈ ಐತಿಹಾಸಿಕ ಕ್ಷಣಕ್ಕೆ ನಾವು ನೀವೆಲ್ಲರೂ ಸಾಕ್ಷಿಯಾಗೋಣ. ಭಕ್ತಿ ಭಾವದಿಂದ ಈ ಗಿಡವನ್ನ ಬೆಳೆಸೋಣ. ಈ ಗಿಡದ ಬೆಳವಣಿಗೆಯಲ್ಲಿ ನಾವು ರಾಮನಾಮವನ್ನ ಸ್ಮರಿಸುವ ಮೂಲಕ ಪ್ರಕೃತಿಯನ್ನ ಸಂರಕ್ಷಿಸೋಣ. ಜೈ sriram.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.